ಏನು ಈ BJP ಯಲ್ಲಿ ಸೇರ್ಕೊಂಡಿರ್ತಕ್ಕಂಥ ನನ್ನ ಸಮುದಾಯದ ಎಂ ಎಲ್ ಎಗಳು, ಎಂ ಪಿಗಳು ಏನಿದ್ದೀರಿ, ಮೂರ್ಖ ನಾಯಿಗಳು ನೀವು.
ದೇಶದಲ್ಲಿ ಯಾರಿಗ್ ಓಟ್ ಹಾಕ್ಬೇಕು ಯಾರಿಗ್ ಓಟ್ ಹಾಕ್ಬಾರ್ದು ಅನ್ನೋ ಪರಿಜ್ಞಾನ ಇನ್ನೂ ಬಂದಿಲ್ಲ ಅಂದ್ರೆ ಸಾವಿರಾರು ಅಮಿತ್ ಶಾಗಳು ಹುಟ್ಟುತ್ತವೆ. ಮುಸ್ಲಿಮರಿಗಾದ್ರೆ ಕುರಾನ್ ಇದೆ, ಹಿಂದೂಗಳಿಗಾದ್ರೆ ಭಗವದ್ಗೀತೆ ಇದೆ, ಆದ್ರೆ ಭಾರತೀಯರಿಗೆ ಯಾರಿದೆ?
ನೋಡಿ, ಶತಶತಮಾನಗಳಿಂದ ನಾವೆಲ್ಲರೂ ಸಹ ನಾಯಿ ನರಿಗಳಿಗಿಂತ ಕೀಳಾಗಿ ಬದುಕ್ತಾ ಇದ್ದಂತ ಜನ.
ಇಡೀ ರಾಜ್ಯಾದ್ಯಂತ ಇವತ್ತು ಅಮಿತ್ ಶಾಗೆ ನಾವು ಉಗಿದಿದ್ದೀವಿ.
eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ನಡೆದ ಐವತ್ತು ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ನಮ್ಮ ಶೋಷಿತ ಸಮುದಾಯದ ಪರವಾಗಿ ಆವತ್ತೇನೆ ನಾವು ಆದಿ ಬೀದಿನಲ್ಲಿ ಹೋರಾಟ ಮಾಡ್ಕೊಂಡು ಬಂದಿರ್ತಕ್ಕಂಥ ಜನ ನಾವು. ಹೆಂಗ್ ಬರ್ತಾ ಇದೀವಿ ಮಗನೇ ತಿಳ್ಕೊ, ಆಡ್ಬೋದು. ಆ ನಾವು ಆಡಾಡೋದ್ರ ಮೂಲಕ ನಿನಗೆ ಉತ್ತರ ಕೊಡ್ತಾ ಇದೀವಿ. ಬರುತ್ತೇವು ನಾವು, ಬರುತ್ತೇವೋ, ಬರುತ್ತೇವು ನಾವು, ಬರುತ್ತೇವೋ. ಯುಗ ಯುಗಗಳಿಂದ ನೀವು ತುಳಿದ ಜನಗಳ ಕೊರಳತನಿಗಳು ನಾವು. ಗೊತ್ತಾಯ್ತಲ್ಲ ಮಗನೇ, ನಾವ್ಯಾರು? ಕೊರಳ ದನಿಗಳ ಜನ ನಾವು. ಆ ಕೊರಳ ದನಿ ಕೊಟ್ಟಿದ್ದಾರೋ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಗನೇ. ಇವತ್ತು ದೇಶ ನಡೀತಾ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಯಾರು ಬರ್ತಿದ್ದಾರೆ, ಆ ಸಂವಿಧಾನದ ಚೌಕಟ್ಟಿನಲ್ಲಿ ಇವತ್ತು ಗೃಹ ಮಂತ್ರಿ ಆಗಿರೋದು. ನಿಮ್ಮ ಅಪ್ಪನ ಗೃಹ ಮಂತ್ರಿನದು ಸಂವಿಧಾನದ ಗೃಹ ಮಂತ್ರಿ. Congress ನವ್ರನ್ನ ಟೀಕೆ ಮಾಡ್ತಕ್ಕಂಥ ಹಕ್ಕು ನಿಮಗಿಂತ ನಮಗೆ ಜಾಸ್ತಿ ಇರೋದು. ಅಮಿತ್ ಶಾ ಹೇಳ್ತಾ ಇದ್ದಾನೆ. ಈಗಾಗಲೇ ಅವರು ಅಖಿಲ ಭಾರತ ಬ್ರಾಹ್ಮಣ ಮಹಾಸಮ್ಮೇಳನದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಅವರು ನಿರ್ಧಾರ ಮಾಡಿದ್ದಾರೆ. ಏನ್ ನಿರ್ಧಾರ ಮಾಡಿದ್ದಾರೆ ಅಂತಂದ್ರೆ, ಎಸ್ ಸಿ, ಎಸ್ ಟಿ ಮತ್ತು ಒ ಬಿ ಸಿಗಳನ್ನ, ಅದರಲ್ಲಿ ವಿಶೇಷವಾಗಿ ಅಸ್ಪೃಶ್ಯರನ್ನ, ಒಳಮಾದಿಗರನ್ನ, ಚಮ್ಮಾರು, ಮಾರ್ಸು, ಮಾಂಸು, ಚಕ್ಲಿಯನ್ನು, ಪರಿಯನ್ ಏನು ಅಸ್ಪೃಶ್ಯ ಜಾತಿಗಳಿದ್ದಾವೆ, ಈ ಅಸ್ಪೃಶ್ಯ ಜಾತಿಗಳನ್ನ ಹೊರಗಡೆ ಆಗ್ತಕ್ಕಂಥ ಕೆಲಸ ಮಾಡೋದ್ರ ಮೂಲಕ ಮೀಸಲಾತಿಯನ್ನ ಖಾಸಗೀಕರಣ ಮಾಡ್ಬೇಕಂತೇಳಿ ನಿರ್ಣಯ ಮಾಡಿದ್ದಾರೆ. ಇವತ್ತು ಖಾಸಗೀಕರಣ ಆಗ್ತಾ ಇದೆ. ಅಮಿತ್ ಶಾ ಮಾತು, ಆತನ ದುರಂಕಾರ ಇಡೀ ದೇಶದ ಉದ್ದಗಲಕ್ಕೂ ಇವತ್ತು ದಲಿತರು ಎಚ್ಚೆತ್ತುಕೊಂಡಿದ್ದಾರೆ. ಇವತ್ತು ಏನು ದೆಹಲಿ ಚಲೋ ಕಾರ್ಯಕ್ರಮನ ಎಲ್ಲ ರಾಜ್ಯಗಳಲ್ಲಿ ಮಾತಾಡ್ತಾ ಇದ್ದಾರೆ. ಇದನ್ನು ಕೋಆರ್ಡಿನೇಷನ್ ಮಾಡೋದ್ರ ಮೂಲಕ ದೆಹಲಿ ಏನು ಹೃದಯ ಭಾಗ ಇದೆ, ಆ ಹೃದಯ ಭಾಗದಲ್ಲಿ ಲಕ್ಷಾಂತರ ಜನರು ದಕ್ಷಿಣ ಕರ್ನಾಟಕದಿಂದ, ದಕ್ಷಿಣ ಭಾರತದಿಂದ ನಾವೆಲ್ಲ ಹೋಗೋದ್ರ ಮೂಲಕ ಈ ದೇಶದ ಸಂವಿಧಾನವನ್ನ ಸಂರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲೆ ಇದೆ. ಈ ದೇಶದ ಸಮಸ್ಯೆ ಏನಿದೆ ಅಂತ ಮಾತಾಡ್ತಾ ಇಲ್ಲ. ಇವತ್ತು ಬಡತನ ಯಾವ ಲೆವೆಲ್ಗಿದೆ ಅಂತೇಳಿ ನಮ್ಗೆಲ್ರಿಗೂ ಗೊತ್ತಿದೆ, ಅದರ ಬಗ್ಗೆ ಮಾತಾಡ್ತಾ ಇಲ್ಲ. ಈ Narendra Modi ಮಾಡ್ತಾ ಇರೋದೇನಂತ ಹೇಳಿದ್ರೆ, ಇಡೀ ಗುಜರಾತಿನ ಮಾರವಾಡಿಗಳಿಗೆ, ಗುಜರಾತಿನ ಮಾರವಾಡಿಗಳಿಗೆ ಮತ್ತೆ ನಾಗ್ಪುರದ ಸಂಘ ಪರಿವಾರದವರಿಗೆ ಈ ದೇಶದ ಸಂಪತ್ತನ್ನ, ಈ ದೇಶದ ಎಲ್ಲ ಸಂಪತ್ತನ್ನ ಕೊಡೋದ್ರ ಮೂಲಕ ಮತ್ತೆ ಅರಾಜಕತೆಯನ್ನ ಮಾಡ್ತಕ್ಕಂಥ ಒಂದು ದೊಡ್ಡ ಹುನ್ನಾರ Narendra Modi ಮೂಲಕ ಸಂಘ ಪರಿವಾರದ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನಾನು ಅನಂತ ಅನಂತ ದೇವರನ್ನು ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಕೃಷ್ಣ.
ಸರ್ ಅವರೇ ಮತ್ತು ಗೋಪ ಜ್ಞಾನಪ್ರಕಾಶ್ ಸ್ವಾಮೀಜಿಗಳೇ ಹಾಗೂ ಎಲ್ಲ ಬಹುಜನ ಬಂಧುಗಳೇ, eedina ಏನು ಅಮಿತ್ ಶಾ ಅಮಿತ್ ಶಾ ಅವರು ಆ ನಮ್ಮ ಒಂದು ಅಂಬೇಡ್ಕರ್ ಸಾಹೇಬ್ರ ಒಂದು ಹೆಸರನ್ನ ಹೇಳೋದು ವ್ಯಸನ ವ್ಯಸನ ಅಂತ ಹೇಳಿದಾರಲ್ವಾ? ಹಾಗಾದ್ರೆ ನೀವೇನ್ ಮಾಡ್ತಾ ಇದ್ದೀರಾ? ನೀವು ಅಂಬೇಡ್ಕರ್ ಬಗ್ಗೆ ಟೀಕೆ ಮಾಡೋದು ವ್ಯಸನ ಅಲ್ವಾ? ಯಾವಾಗ್ಲೂ ಅಂಬೇಡ್ಕರ್ ಸಾಹೇಬ್ರು ಒಬ್ರೇ ಎಲ್ಲ ಸಂವಿಧಾನವನ್ನ ಬರ್ದಿರೋದು ಅಂತ ಹೇಳೋದು ವ್ಯಸನ ಅಲ್ವಾ? ಸಂವಿಧಾನದ ಬಗ್ಗೆ ಯಾವಾಗೂ ಟೀಕೆ ಮಾಡೋದು BJP ಅವ್ರಿಗೆ ವ್ಯಸನ ಅಲ್ವಾ? ನೋಡಿ, ಶತಶತಮಾನಗಳಿಂದ ನಾವೆಲ್ಲರೂ ಸಹ ನಾಯಿ ನರಿಗಳಿಗಿಂತ ಕೀಳಾಗಿ ಬದುಕ್ತಾ ಇದ್ದಂತ ಜನ. ನಾಯಿಗಳಾದ್ರೂ ನರಿಗಳಾದ್ರೂ ಕೆರೆಯಲ್ಲಿ ನೀರು ಕುಡಿಬಹುದಾಗಿತ್ತು, ಆದ್ರೆ ನಾವು ನೀರು ಸಹ ಕುಡಿಯೋದಕ್ಕೆ ಅವಕಾಶ ಇರ್ಲಿಲ್ಲ. ಅಷ್ಟು ಕೀಳು ಮಟ್ಟದಿಂದ ಬದುಕ್ತಾ ಇದ್ದ ಜನ ಇವತ್ತು ರಾಜರಾಗಿ ಬದುಕ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಯಾರು? ಅಂಬೇಡ್ಕರ್ ಸಾಹೇಬ್ರಲ್ವಾ? ಅವ್ರು ಬಂದ್ಮೇಲೆ ನಮ್ಗೆ ಸ್ವರ್ಗ ಸಿಕ್ಕಿರೋದು. ಅವರು ಬರೆದ ಸಂವಿಧಾನದಿಂದ ನಮ್ಗೆಲ್ರಿಗೂ ಸ್ವರ್ಗ ಸಿಕ್ತ ಹೊರತು ನಿಮ್ ದೇವರುಗಳು ಯಾರು ಸಹ ನಮ್ಗೆ ಸ್ವರ್ಗ ಕೊಡ್ಲಿಲ್ಲ. ನಮ್ಮ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡ್ತಾ ಇದ್ರು, ಆಗ ಯಾವ ದೇವರು ಬರ್ಲಿಲ್ಲ. ಈ ರಾಮನ್ ದೇವಸ್ಥಾನ ದೇವಸ್ಥಾನದಲ್ಲಿ ಆಸಿಫ ಅಂತಕ್ಕಂಥ ಹೆಣ್ಮಗುನ ರೇಪ್ ಮಾಡಿದ್ರು, ಆಗ ಆ ದೇವಸ್ಥಾನದಲ್ಲಿ ರಾಮ ಇದ್ರು ಸಹ ಹೆಣ್ಮಗುನ ಕಾಪಾಡ್ಲಿಲ್ಲ. ಅಂತ ಏನು ಮಾಡ್ತಾ ಇರೋ ನಿಮ್ಮ ದೇವರ ಸ್ವರ್ಗ ನಮ್ಗೆ ಆಗ್ಬೇಕು? ಅದಕ್ಕಿಂತ ಸ್ವರ್ಗ ನಮ್ಗೆ ಬೇಕಾ? ಬಾಬಾ ಸಾಹೇಬರು ಕೊಟ್ಟಂತಹ ಹಕ್ಕು ಅಧಿಕಾರಗಳು, ಈ ಓಟಿನ ಹಕ್ಕು ನೋಟ್ನ ಹಕ್ಕು, ನಾವು ಸಹ ಮನುಷ್ಯರು ಅಂತ ಬದುಕ್ತಾ ಇದೀವಲ್ಲ, ಅದಕ್ಕಿಂತನೂ ದೊಡ್ಡ ಒಂದು ಸ್ವರ್ಗ ನಮ್ಗೆ ಬೇಕಾ? ಇಲ್ಲ ಅಲ್ವಾ? ಏನ್ ನಿಮ್ಗೆ ದೇವ್ರು ಕೊಡ್ತಕ್ಕಂಥ ಸ್ವರ್ಗ ಬೇಕಾ? ನಮ್ಮ ಬಾಬಾ ಸಾಹೇಬ್ರು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಬೇಕಾ? ಸಂವಿಧಾನ ಅಲ್ವಾ?
ನೋಡಿ, ಎಲ್ರೂ ಸಹ ಅತಿ ಹೆಚ್ಚಿನದಾಗಿ ಹೆಣ್ಮಕ್ಳು ಏನಿದ್ದೀರಾ ಅಂಬೇಡ್ಕರ್ ಸಾಹೇಬರ ಬಗ್ಗೆ ಅತಿ ಹೆಚ್ಚು ತಿಳ್ಕೋಬೇಕು, ಮತ್ತೆ ಬೇರೆಯವ್ರಿಗೂ ಅಂಬೇಡ್ಕರ್ ವಿಚಾರಗಳನ್ನ ತಿಳಿಸ್ಬೇಕು. ಬೇರೆ ಯಾರಾದ್ರೂ ಸಹ ನಮ್ಮ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಿದ್ರೆ ಮಾತಾಡೋದಕ್ಕೂ ಸಹ ಭಯ ಪಡ್ಬೇಕು. ಆ ಮಟ್ಟಕ್ಕೆ ನಾವೆಲ್ಲರೂ ಸಹ ಎಲ್ರಿಗೂ ಜಾಗೃತಿ ಮೂಡಿಸ್ಬೇಕು ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಏನಿವತ್ತು ಒಂದು ಬಾಬಾ ಸಾಹೇಬರ ವಿಚಾರದಲ್ಲಿ ಅಮಿತ್ ಶಾ ರವರು ಏನು ಸದನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅಂಬೇಡ್ಕರ್ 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 ಅಂದ್ರೆ ನೀವು ಸ್ವರ್ಗ ಸಿಗೋದಿಲ್ಲ, ದೇವ್ರನ್ನ ನೆನ್ಸ್ಕೊಂಡ್ರೆ ಸ್ವರ್ಗ ಸಿಗ್ತದೆ ಅಂತ ಹೇಳಿದಂತ ವಿಚಾರದಲ್ಲಿ ಇವತ್ತು ನಾವೆಲ್ಲ ಮಾತಾಡ್ತಾ ಇದ್ದೀವಿ. ಇಡೀ ರಾಜ್ಯಾದ್ಯಂತ ಇವತ್ತು ಅಮಿತ್ ಶಾಗೆ ನಾವು ಉಗಿದಿದ್ದೀವಿ. ಹಾಗಾಗಿ ಅವರು ರಾಜೀನಾಮೆ ಕೊಟ್ಟು ಆ ಸದನದಿಂದ ಆಚೆ ಕಳಿಸ್ತಕ್ಕಂತ ಕೆಲಸ ಪ್ರಧಾನಮಂತ್ರಿಗಳು ಮೋದಿಜಿರವರು ಮಾಡಬೇಕು. ಅದರ ಜೊತೆಗೆ ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ BJP ಚೇಲಾಗಳು ಏನಿದ್ದಾರೆ ಅವ್ರಿಗೆ ಇಲ್ಲಿಂದ ಒಂದು ಮನವಿ ಪತ್ರವನ್ನು ಕಳಿಸಬೇಕು. ಇಡೀ ದಲಿತ ಸಮುದಾಯ, ಬಹುಜನ ಸಮುದಾಯ ಇವತ್ತು ಒಂದು ಅಮಿತ್ ಶಾ ವಿರುದ್ಧವಾಗಿ ದಂಗೆ ಎದ್ದಿದೆ. ಆ ಸಂವಿಧಾನ ವಿಚಾರವಾಗಿ, ಬಾಬಾ ಸಾಹೇಬರ ವಿಚಾರವಾಗಿ ಮಾತಾಡೋದನ್ನ ಕೂಡಲೇ ನಿಲ್ಲಿಸಬೇಕು, ನಿಲ್ಲಿಸುವಂತ ಕೆಲಸ ಮಾಡಬೇಕು. ಅವರನ್ನ ರಾಜೀನಾಮೆ ಪಡುವಂತ ಕೆಲಸ ಇಲ್ಲಿನ ಒಂದು ಮಂತ್ರಿಗಳಾಗಿರ್ಬೋದು, ಇಲ್ಲಿಂದ ಹೋಗಿರ್ತಕ್ಕಂತ ಒಂದು ಪಾರ್ಲಿಮೆಂಟ್ ಹೋಗಿರ್ತಕ್ಕಂತ ಮಂತ್ರಿಗಳು ಕೂಡಲೇ ಅವ್ರಿಗೆ ಪತ್ರಗಳನ್ನು ಬರೆದು ಈ ಕೂಡಲೇ ರಾಜೀನಾಮೆ ಕೊಡುವಂತ ಕೆಲಸ ಮಾಡಬೇಕಾಗಿದೆ. ಏನು ಈ BJP ಯಲ್ಲಿ ಸೇರ್ಕೊಂಡಿರ್ತಕ್ಕಂಥ ನನ್ನ ಸಮುದಾಯದ ಎಂ ಎಲ್ ಎಗಳು, ಎಂ ಪಿಗಳು ಏನಿದ್ದೀರಿ, ಮೂರ್ಖ ನಾಯಿಗಳು ನೀವು. ಇಲ್ಲಿಂದ ನಾವು ಸಂದೇಶ ಕಳಿಸ್ತಾ ಇದ್ದೀವಿ, ಮೂರ್ಖ ನಾಯಿಗಳು ನೀವು. ಇವತ್ತು ಬಾಬಾ ಸಾಹೇಬ್ರ ಬಗ್ಗೆ ಹೇಳಿಕೆ ಇಂತ ಹೇಳಿಕೆಗಳನ್ನು ಕೊಡ್ತಾ ಇದ್ರೆ ಆ BJP ಒಳಗಡೆ ಇರ್ತಕ್ಕಂತ ಬೆಲ್ಟ್ ಹಾಕಿರ್ತಕ್ಕಂಥ ನಾಯಿಗಳು ಬೊಗಳದೆ ನೀವು ಸೈಲೆಂಟ್ ಆಗಿದ್ದೀರಲ್ಲ, ನಿಮಗೇನು ಮಾನ ಮರ್ಯಾದೆ ಇಲ್ವಾ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಪ್ರಶ್ನೆ ಮಾಡ್ತೀವಿ. ಬಾಬಾ ಸಾಹೇಬ್ರಿಗೆ ಎಲ್ಲೇ ಧಕ್ಕೆ ಬಂದ್ರೆ ಕೂಡ ಯಾವುದೇ ಪಕ್ಷದಲ್ಲಿರ್ರಿ ನೀವು, ಯಾವುದೇ ಒಂದು ಪಕ್ಷದ ನಾಯಕರಾಗಿರ್ರಿ, ಬಾಬಾ ಸಾಹೇಬ್ರಿಗೆ ಅವಹೇಳನಕಾರಿಯಾಗಿ ಬಂದಂತ ಸಂದರ್ಭದಲ್ಲಿ ಎಲ್ಲ ನಾಯಕರು, ಎಲ್ಲ ಎಂ ಎಲ್ ಎಗಳು ಧ್ವನಿ ಎತ್ತದೇ ಇದ್ದಂತ ಪಕ್ಷದಲ್ಲಿ ನೀವು ಆ ನಾಯಿಗಳಿಗಿಂತೂ ಕಡೆ ಆಗಿದ್ದೀರಿ ಅಂತೇಳಿ ಈ ವೇದಿಕೆ ಮುಖಾಂತರ ಸಂದೇಶವನ್ನು ಕಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಬುದ್ಧ ಭಾರತ.
ನಾವು ನೀವುಗಳೇ ಈ ದೇಶದಲ್ಲಿ ಯಾರಿಗ್ ಓಟ್ ಹಾಕ್ಬೇಕು ಯಾರಿಗ್ ಓಟ್ ಹಾಕ್ಬಾರ್ದು ಅನ್ನೋ ಪರಿಜ್ಞಾನ ಇನ್ನೂ ಬಂದಿಲ್ಲ ಅಂದ್ರೆ ಸಾವಿರಾರು ಅಮಿತ್ ಶಾಗಳು ಹುಟ್ಟುತ್ತವೆ, ಸಾವಿರಾರು ಕೋಟ್ಯಾಂತರ ಜನ ನಮ್ಮ ಜಮೀನ ಕಿತ್ಕೊಳ್ಳೋರು ಹುಟ್ಟುತ್ತಾರೆ, ನಮ್ಮ ಹೆಣ್ಮಕ್ಳ ಮಾನನ ಕಿತ್ಕೊಳ್ಳೋರು ಹುಟ್ಟುತ್ತಾರೆ.
ನಿನ್ನ ನಂಬರ್ ನಿನ್ನ ನಂಬರ್ eight seven four three
ಇವತ್ತು ಅವರು ಸಂವಿಧಾನದ ಬಗ್ಗೆ ಅಷ್ಟೊಂದು ಕೀಳಾಗಿ ಮಾತಾಡ್ತಾರೆ, ಬಾಬಾ ಸಾಹೇಬರಿಗೆ ಅವಮಾನ ಮಾಡಿ ಮಾತಾಡ್ತಾರೆ ಅಂದ್ರೆ ದೇಶದಲ್ಲಿ ಮೂವತ್ತು ಕೋಟಿ ದಲಿತರಿದ್ದೀವಿ.
four three ಜೀರೋನಾ? ಹಾಂ, ಬೇಕು ಬೇಕು, ಒಂದು ನಿಮಿಷ ಫೋನ್ ಮಾಡಿಸ್ತೀನಿ ಅವ್ರದ್ದು.
ಮೂವತ್ತು ಕೋಟಿ ದಲಿತರ ಬಗ್ಗೆ ಎದುರ್ಕೋಬೇಕಾಗಿತ್ತು ಗುಜರಿ ವ್ಯಾಪಾರಿಗಳು.
ಗುಜರಿ ವ್ಯಾಪಾರಿಗಳು ಧೈರ್ಯವಾಗಿ ಮಾತಾಡ್ತಾರೆ ಅಂದ್ರೆ ನಾವು ಜಾತಿ ಉಪಜಾತಿಗಳ ಹೆಸರಿನಲ್ಲಿ ವಿಘಟನೆ ಆಗಿರೋದು, ವಿಚಿತ್ರವಾಗಿ ಒಗ್ಗಟ್ಟಿಲ್ಲದೆ ಇರುವಂತದ್ದು ಇದಕ್ಕೆ ಕಾರಣ. ಜೊತೆಗೆ ಓಟ್ ಹಾಕೋ ಟೈಮ್ನಲ್ಲಿ ಅವ್ನ್ ಕೊಡೋ ಐನೂರು ರೂಪಾಯಿಗೆ, ಒಂದ್ ಕೊಡೋ ಕ್ವಾರ್ಟರ್ ಬಾಟ್ಲಿಗೆ, ಕೊಡೋ ಒಂದ್ ಸೀರೆಗೆ ನಾವು ಓಟನ್ನ ಮಾರ್ಕತ್ತೀವಿ. ಬಾಬಾ ಸಾಹೇಬ್ರು ಹೇಳಿತ್ತು, ಓಟನ್ನ ನೀವು ಅರ್ಥಪೂರ್ಣವಾಗಿ ಯೋಚನೆ ಮಾಡಾಕಿ. ಓಟು ಅನ್ನೋದು ಹೆಣ್ಮಗಳು ಇದ್ದಂಗೆ. ಹಸು ಅಂದ್ಬಿಟ್ಟು ಯಾರು ಹೆಣ್ಮಕ್ಳನ್ನ ಆದ್ರೆ ಕಳ್ಸಲ್ಲ, ಕಳಿಸ್ತಾರ? ಕಳಿಸಲ್ಲ. ಆದ್ರೆ ನಾವೇನ್ ಮಾಡ್ತಿದೀವಿ, ಓಟನ್ನ ಮಾರ್ಕೊಳ್ತಾ ಇದ್ದೀವಿ. ನಮ್ಮನ್ನ ಯಾರು ಕಾಪಾಡ್ತಾರೆ? ನಮ್ಮ ರಕ್ಷಕರು ಯಾರು? ನಮ್ಮ ಹಿತಕಾರಿಗಳ್ಯಾರು? ನಮ್ಮ ಹತಕಾರಿಗಳು ಯಾರು ಅನ್ನೋದನ್ನ ತಿಳ್ಕೊಂಡಾಗ ಮಾತ್ರನೇ ನಾವು ಒಂದು ವ್ಯವಸ್ಥೆ ನಿರ್ಮಾಣ ಆಗುತ್ತೆ ಅಂತ ಹೇಳಿ ಅಮಿತ್ ಶಾ ಒಬ್ಬರೇ, ಅಮಿತ್ ಶಾದಲ್ಲ ಅದ್ ಮಾತು, ಅಮಿತ್ ಶಾದಲ್ಲ ಅದು, ನಾಗಪುರದ ಮಾತದು, ಆರ್ ಎಸ್ ಎಸ್ ಕೇಂದ್ರ ಸ್ಥಾನದ ಮಾತದು, ಅದರ ಮಾತು ಇವನ ಬಾಯಿ. ಇವತ್ತೇನಾಗಿದೆ, ಸಾವಿರದ ಎಂಟುನೂರ ಹದಿನೆಂಟನೇ ಇಸ್ವಿದೆಲ್ಲ ಪೇಶ್ವೆಗಳು, ಪೇಶ್ವೆಗಳು ಮುಂದೆ ಮಡಕೆ ಕಟ್ಕೊಳ್ಳಿ, ಹಿಂದೆ ಪರ್ಕೆ ಕಟ್ಕೊಳ್ಳಿ ಅನ್ನೋರು. ಇವತ್ತು ಇವ್ರು ಪೇಶ್ವೆ ವಂಶಸ್ಥರು, ಅವರು ಪೇಶ್ವೆ ವಂಶಸ್ಥರು ಎದ್ದೋಳ್ತಾ ಇದ್ದಾರೆ. ಆದ್ರೆ ಪೇಶ್ವೆ ವಂಶಸ್ಥರನ್ನು ದಮನ ಮಾಡದಂತ ಸಿದ್ಧನಾಯಕರು ಎಲ್ಲೇರು ಅಂತ ಹುಡ್ಕಂಗಾಗ್ಬಿಟ್ಟಿದೆ. ನಾವೆಲ್ಲಿವರೆಗೂ ಸಿದ್ಧನಾಯಕರುಗಳಾಗಲ್ಲ, ಎಲ್ಲಿವರೆಗೂ ಜ್ಯೋತಿ ಬಾಪುಲೆ ಸಾವಿತ್ರಿಬಾಯಿ ಪುಲೆಗಳಾಗಲ್ಲ, ಇವರ ಹುಟ್ಟನ್ನು ಅಡಗ್ಸಕ್ಕಾಗಲ್ಲ. ಅವರು ತೀವ್ರವಾಗಿ ಕಠಿಣ ಪದಗಳಿಂದ ಖಂಡಿಸಿ, ಇದು ಯಾವುದೋ ಧರ್ಮದ ಭಾರತ ಅಲ್ಲ, ಯಾವುದೋ ಜಾತಿ ಭಾರತ ಅಲ್ಲ, ಇದು ಭಾರತೀಯರ ಭಾರತ. ಮುಸ್ಲಿಮರಿಗಾದ್ರೆ ಕುರಾನ್ ಇದೆ, ಹಿಂದೂಗಳಿಗಾದ್ರೆ ಭಗವದ್ಗೀತೆ ಇದೆ, ಆದ್ರೆ ಭಾರತೀಯರಿಗೆ ಯಾರಿದೆ? ಭಾರತೀಯರಿಗಿರುವಂತದ್ದು ಸಂವಿಧಾನ. ಭಾರತ ಭಾರತೀಯರ ಭಾರತ ಆಗ್ಬೇಕು ಅಂದ್ರೆ ಇಲ್ಲಿರೋರೆಲ್ಲರೂ ಕೂಡ ಎಲ್ಲೇ ಇರ್ಲಿ, ಮೊದಲು ಮೊದಲು ಓಟನ್ನ ಮಾರ್ಕೊಳ್ಳೋದು ನಿಲ್ಲಿಸ್ಬೇಕು. ಈ ಮುಖಂಡರುಗಳು ಓಟನ್ನು ಮಾರಿಸೋ ಏಜೆಂಟ್ರುಗಳಾಗೋದನ್ನ ನಿಲ್ಲಿಸ್ಬೇಕು ಅಂತ ಹೇಳಿ ನನ್ನ ಮಾತನ್ನ ಹೋಗ್ತೀನಿ. ಜೈ ಭೀಮ್, ಜೈ ಭಾರತ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.